Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಇವತ್ತು akki shavige sandige ಮತ್ತು beetroot shavige sandige ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ ಅವರಿಗೆಲ್ಲ ತುಂಬ ಧನ್ಯವಾದಗಳು. ಇದು 3 ಗ್ಲಾಸು ಅಕ್ಕಿ ತೊಗೊಂಡಿದ್ದೀನಿ ನೋಡ್ರಿ. ಇದು ಸಲ ವಾಶ್ ಮಾಡ್ಕೋಬೇಕು. ಇದನ್ನ ವಾಶ್ ಮಾಡ್ಕೊ 2 ಸಲ ವಾಶ್ ಮಾಡ್ಕೊಂಬಂದಿದ್ದೀನಿ ನೋಡ್ರಿ. ಈಗ ನಾವು ಇದಕ್ಕೆ ನೀರನ್ನು ಹಾಕಿ ಈ ಥರ ಚೆನ್ನಾಗಿ ಇಲ್ಲಿ ತನಕ ಬರಬೇಕು ನೋಡ್ರಿ ನೀರು. ಇದು ಅಕ್ಕಿ ಮುಣುಗಬೇಕು, ಅಲ್ಲಿ ತನಕ ನೀರನ್ನ ಹಾಕಿ ಒಂದು ಪ್ಲೇಟು ಮುಚ್ಚಿಟ್ಬಿಡಬೇಕು. ಇದು ಫಸ್ಟ್ ಡೇ ನೋಡ್ರಿ ಇವತ್ತು. ಮತ್ತು ಬೆಳಿಗ್ಗೆ ಎದ್ದು ಮತ್ತು ನೀರನ್ನ ಚೇಂಜ್ ಮಾಡಬೇಕು. ಟೋಟಲಿ 3 ಡೇಸು ಈ ಥರ ನೆನೆ ಇಡಬೇಕು. ಈ ನೀರನ್ನೆಲ್ಲ ಒಂದು ಸಲ ಈ ಥರ ಚೆನ್ನಾಗಿ ಕೈಯಾಡಿಬಿಟ್ಟು ಈ ನೀರನ್ನ ಚೆಲ್ಬಿಡಬೇಕು. ಸೆಕೆಂಡ್ ಡೇ ಇದು ನೀರೆಲ್ಲ ಚೆಲ್ಬಿಟ್ಟು ಮತ್ತು ಇದಕ್ಕೆ ನೀರನ್ನ ಮತ್ತು ಫ್ರೆಶ್ ನೀರನ್ನ ಹಾಕಬೇಕು. ಇದನ್ನು ಈ ಥರ ಫ್ರೆಶ್ ನೀರು ಹಾಕಿ ತಟ್ಟೆನ ಮುಚ್ಚಿಟ್ಬಿಡಬೇಕು. ಥರ್ಡ್ ಡೇ ನೋಡಿರಿ, ಇವತ್ತು ಮೂರನೇ ದಿವಸ ಇದು. ಮತ್ತು ಇದನ್ನು ತೆಗೆದುಬಿಟ್ಟು ಇದನ್ನು ಈ ಥರ ಮತ್ತೆ ಒಂದು ಸಲ ಕೈಯಾಡಬೇಕು. ಈ ಥರ ಕೈಯಾಡಿಬಿಟ್ಟು ಈ ನೀರನ್ನೆಲ್ಲ ಚೆಲ್ಲಿ ಇವತ್ತು ಮತ್ತೆ ನೀರು ಹಾಕಿ ಇಡಬೇಕು. ಈಗ ಇದಕ್ಕೆ ಮತ್ತೆ ಫ್ರೆಶ್ ವಾಟ್ರನ್ನ ಹಾಕಬೇಕು ನೋಡಿರಿ. ಈಗ ಮತ್ತು ಅದೇ ಈ ಥರ ಹಾಕಿಬಿಟ್ಟು ಇದನ್ನ ಒಂದು ಸಲ ಕೈಯಾಡಿಬಿಟ್ಟು ಮುಚ್ಚಿಟ್ಬಿಡ್ಬೇಕು ಇದನ್ನ. 3 ದಿವಸ ಆಯಿತು ನೋಡಿರಿ ಇದು. ಈಗಿದು ಮತ್ತು ಈ ನೀರನ್ನ ಚೆಲ್ಬಿಡ್ಬೇಕು. ಇದನ್ನ ನೀರು ಚೆಲ್ಬಿಟ್ಟು ಒಂದು ಬಟ್ಟೆ ಮೇಲೆ ಒಣ ಹಾಕಬೇಕು. ತೋರಿಸ್ತೀನಿ. ಈಗ ಈ ಅಕ್ಕಿನೆಲ್ಲ ಚೆನ್ನಾಗಿ ನೆರಳಲ್ಲೇ ಒಣಗಿಸ್ಬೇಕು, ಬಿಸಿಲಲ್ಲಿ ಒಣಗಿಸ್ಬೇಡ್ರಿ. ಈಗ ಇದು ಒಂದು ಲೋಟ ಅಕ್ಕಿ ಹಾಕ್ತಾ ಇದ್ದೀನಿ ನೋಡ್ರಿ. ಇದು ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದು ಅಂತ ಹೇಳಿದ್ನಲ್ಲ, ಅದೇ ಇದು ಅಕ್ಕಿ. ಇದು 2 ಲೋಟ ಅಕ್ಕಿ ಹಾಕಬೇಕು. ಲೋಟ ಇದು ಸಬ್ಬಕ್ಕಿ ಹಾಕಬೇಕು. ಇದು ಹಾಗೆ ಹಾಕ್ಬಿಡೋದೆ, ಇದೇನು ನೆನೆಸೋದು ಏನಿಲ್ಲ, ಅದೇ ಥರನೇ ಹಾಕೊಂಬಿಡೋದು. ಫ್ಲೋರ್ ಮಿಲ್ಲಿಗೆ ಹೋಗಿ ಹಿಟ್ಟನ್ನ ನೈಸಾಗಿ ಹಾಕಿಸ್ಕೊಂಬರ್ಬೇಕು. ಇದನ್ನು ಫ್ಲೋರ್ ಮಿಲ್ಲಿಗೆ ಹೋಗಿ ಹಿಟ್ಟು ಈ ಥರ ನೈಸಾಗಿ ಹಾಕಿಸ್ಕೊಂಡು ಬಂದಿದ್ದೀವಿ ನೋಡ್ರಿ. ಈ ಥರ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ರೆ ಆರಾಮಾಗಿ ಸಂಡಿಗೆ ಮಾಡಿಬಿಡ್ಬೋದು. ಈ ಲೋಟದಿಂದ 2 ಲೋಟ ಹಿಟ್ಟು ತೊಗೊತಾ ಇದ್ದೀನಿ ನೋಡಿರಿ. ಯಾವುದನ್ನ ಲೋಟ ತೊಗೊಳ್ರಿ, ಆ ಲೋಟದಿಂದ 2 ಲೋಟ ನಾನು ಹಿಟ್ಟು ತೊಗೊತಾ ಇದ್ದೀನಿ. ಈಗ ಫಸ್ಟು ಒಂದು ಬೋಗುಣಿ ತೊಗೊಂಡಿದ್ದೀನಿ ನೋಡಿರಿ. ನಾವು 2 ಲೋಟ ಅಕ್ಕಿ ಹಿಟ್ಟು ತೊಗೊಂಡಿದ್ವಲ್ಲ, ಈಗ 2 ಲೋಟ ಅಕ್ಕಿ ಹಿಟ್ಟು ತೊಗೊಂಡಿದ್ದೀವಿ. ಇದಕ್ಕೆ ನಾವು 5 ಲೋಟ ನೀರು ಹಾಕಬೇಕು. 1 ಗ್ಲಾಸ್ ಹಿಟ್ಟಿಗೆ 2.5 ನೀರು. ಈಗ ನಾನು 5 ಲೋಟ ನೀರು ಹಾಕ್ತಾಯಿದ್ದೀನಿ.
ಹಿಂಗೂ ತೋರಿಸಿದ್ನಲ್ಲ, ಈ ಥರ ಇರುತ್ತೆ ನೋಡ್ರಿ. ಇದು ಈ ಥರ ಇರ್ತದೆ. ಇದನ್ನು ಸ್ವಲ್ಪ ಹಾಕ್ರಿ, ಭಾಳ ಸ್ಟ್ರಾಂಗ್ ಇರ್ತದೆ ಇದು, ಅದಕ್ಕೋಸ್ಕರನೇ ಸ್ವಲ್ಪ ಸ್ವಲ್ಪ ಹಾಕ್ರಿ, ಒಂದಿಷ್ಟು ಹಾಕ್ರಿ ಸಾಕಷ್ಟೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಹಾಕಿಬಿಟ್ಟು 1 ಚಮಚದಷ್ಟು ತುಪ್ಪನ ಹಾಕಬೇಕು. ಈಗ ಇದು ಹಿಟ್ಟು ಹಾಕುವಂಥ ಸ್ವಲ್ಪ ಇನ್ನೂ ಸ್ಟವ್ ಮೇಲೆ ಇಟ್ಟಿಲ್ಲ ನಾನು, ಇಲ್ಲೇ ಕೆಳಗಡೆನೆ ಕಲಸ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಸ್ವಲ್ಪ ಹಾಕಿ ಹಿಟ್ಟನ್ನು ಕಲಸ್ಬೇಕು. ಈ ಥರ ಎಲ್ಲ ಗಂಟಿಲ್ಲಾರ್ದೇ ಎಲ್ಲ ಫಸ್ಟು ಕಲಸ್ಕೊಂಬಿಡ್ಬೇಕು. ಇದು ನೋಡಿರಿ, ಈ ಥರ ಎಲ್ಲ ಕಲಸಿ ಇಟ್ಕೊಂಡಿದ್ದೀನಿ ನೋಡಿರಿ ಇದನ್ನು. ಈಗಿದು ಎಲ್ಲ ರೆಡಿಯಾಗಿದೆ. ಈಗ ಇದನ್ನು ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಸ್ಟವ್ ಈಗ ಇದನ್ನು ಈ ಥರ ಕೈ ಆಡ್ತಾನೇ ಇರಬೇಕು, ಕೈ ಬಿಡಬೇಡ್ರಿ, ಇಲ್ಲಾಂದರೆ ತಳ ಹಿಡಿತದೆ. ಈಗ ಇದು ಈ ಥರ ಕೈ ಆಡ್ತಾ ಇದ್ದೀವಿ ನೋಡ್ರಿ. ಈಗಾಗಲೇ ಒಂದು 3 ನಿಮಿಷ ಆಗಿದೆ, ಈ ಥರ ಗಟ್ಟಿಯಾಗಿದೆ. ಇನ್ನು ಕುದಿಬೇಕಿದು, ಕಲರು ಚೇಂಜ್ ಆಗ್ತದೆ, ಹಿಟ್ಟಿನ ಕಲರು ಚೇಂಜ್ ಆಗ್ತದೆ. ಅಲ್ಲಿ ತನಕ ಕುದಿಸ್ಬೇಕು. ಎಷ್ಟು ಟೈಮ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಈಗ ಇದು ಹಿಟ್ಟು ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ ನೋಡ್ರಿ. ಇದು ಇದೇ ಥರ ಕುದಿಸ್ಬೇಕು, ಇನ್ನೂ ಸ್ವಲ್ಪ ಹೊತ್ತು ಕುದಿಸ್ಬೇಕು. ಈ ಥರ ಕುದಿಸ್ತಾ ಇರ್ತೀವಲ್ಲ, ಆವಾಗ ಅದು ಕಲರು ಚೇಂಜ್ ಆಗ್ತದೆ, ಹಿಟ್ಟಿನ ಕಲರು ಚೇಂಜ್ ಆಗ್ತದೆ. ಆವಾಗ ಹಿಟ್ಟು ರೆಡಿಯಾಗಿದೆ ಅಂತ ಅರ್ಥ. ಈಗ ಸ್ಟವ್ನ ಸಿಮ್ಮೊಳಗಿಟ್ಕೊಳ್ಳಿ. ಇದು ಹಿಟ್ಟು ರೆಡಿಯಾಗಿದೆ ನೋಡ್ರಿ. ಇದು ಈ ಥರ ಮೆತ್ತಗೆ ಚೆನ್ನಾಗಾಗಬೇಕು ಹಿಟ್ಟು, ಈ ಥರ ಆಗಬೇಕು ನೋಡ್ರಿ. ಇದು ನೋಡ್ರಿ, ಈ ಥರ ಕಾಣಿಸ್ತಾ ಇದೆಯಲ್ಲ, ಹೀಗೆ ಇದೆಯಲ್ಲ. ಈಗ ಇದ್ರ ಮೇಲೆ ಒಂದು ತಟ್ಟೆ ಮುಚ್ಚಿ ಒಂದು 2 ನಿಮಿಷ ಈ ಥರ ಇಡಬೇಕು ನೋಡ್ರಿ. ಈಗ ಸ್ಟೌ ಆಫ್ ಮಾಡಬೇಕು. ಈಗ ಇದು ಟೋಟಲಿ 8 ನಿಮಿಷದಲ್ಲಿ ಬೆಂದಿದೆ ನೋಡ್ರಿ. ಇದು ಹಿಟ್ಟು 8 ನಿಮಿಷ ಹಿಡೀತು ಇದಕ್ಕೆ. ಈಗ ಇದು ಬೀಟ್ರೂಟನ್ನೆಲ್ಲ ಸಣ್ಣಗೆ ಈ ಥರ ಹೆಚ್ಚಿ ಇಟ್ಕೋಬೇಕು. ಇದರಿಂದ ಮತ್ತೆ ಜ್ಯೂಸು ತಕ್ಕೋಬೇಕು. ಈಗ ನಾವು ಇದಕ್ಕೆ ಬೀಟ್ರೂಟಿಂದು ಸಂಡಿಗೆ ಹಿಟ್ಟು ಮಾಡಿ ತೋರಿಸ್ಬೇಕಲ್ಲ, ಅದು ತುಂಬ ಲಾಂಗ್ ಆಗುತ್ತೆ, ಅದಕ್ಕೋಸ್ಕರನೇ ನಾನು ಶಾರ್ಟ್ನಲ್ಲೇ ಹೇಳ್ತಾ ಇದ್ದೀನಿ. ಒಂದು ಲೋಟ ಹಿಟ್ಟಿಗೆ 2.5 ನೀರು ತೊಗೊತಾ ಇದ್ವಲ್ಲ, ಅದಕ್ಕೋಸ್ಕರನೇ ಈಗ ಇದರಲ್ಲಿ 1.5 ನೀರು, 1 ಲೋಟ ಇದು ಬೀಟ್ರೂಟ್ ಜ್ಯೂಸನ್ನ ತಗೊಂಡು ಸೇಮ್ ಮೆಥಡೇ ಮಾಡಬೇಕು.
ಈಗ ಇದು ರೆಡಿಯಾಗಿದೆ ನೋಡಿರಿ. ಇದು ಈಗ ಈ ಥರ ಆಗಬೇಕು ನೋಡಿರಿ. ಇದು ಹಿಟ್ಟೆಲ್ಲ ಚೆನ್ನಾಗಿ ಮೆತ್ತಗೆ ಬೆಂದಿರಬೇಕು. ಇದು ಬೀಟ್ರೂಟದ್ದು ಹಸಿ ವಾಸನೆ ಹೋಗಬೇಕು. ಈ ಸ್ಟವ್ನ ಸಿಮ್ನಲ್ಲಿ ಇಡ್ತಾ ಇದ್ದೀವಿ. ಈಗ ಇದನ್ನು ಒಂದು ಪ್ಲೇಟ ಮುಚ್ಚಿ ಇಡಬೇಕು. ಇದಕ್ಕೆ ಒಂದೆರಡು ನಿಮಿಷ ಪ್ಲೇಟ್ ಮುಚ್ಚಿ ಇಡಬೇಕು. ಆಮೇಲೆ ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ ನೋಡಿರಿ. ಈಗ ಸ್ಟವ್ ಆಫ್ ಮಾಡಿ ಇದನ್ನು ಒಂದು ಪ್ಲೇಟ್ ಮುಚ್ಚಿ ಇಡಬೇಕು. ಈಗ ಇದು ಚೆನ್ನಾಗಿ ಬೆಂದಿದೆ ನೋಡಿರಿ. ವೈಟದು ಇಟ್ಟಿದ್ವಲ್ಲ ಬಿಳಿ ಕಲರ್ದು, ಇದನ್ನು ಆಗಿದೆ ನೋಡಿರಿ. ಇದನ್ನು ಅಷ್ಟೇ ಸ್ಟವ್ ಆಫ್ ಮಾಡಿ ಪ್ಲೇಟ್ನ ಮುಚ್ಚಿಡ್ತಾ ಇದ್ದೀವಿ.
ಈಗ ಚಕ್ಲಿ ಒರಳು ರೆಡಿ ಮಾಡ್ಕೊತಾ ಇದ್ದೀವಿ ನೋಡಿ. ಈಗ ಸಂಡಿಗೆ ಇಡ್ಲಕ್ಕಂತಲೇ ಪ್ಲಾಸ್ಟಿಕ್ ಸಿಗುತ್ತೆ, ಆ ಥರ ಪ್ಲಾಸ್ಟಿಕ್ನ ನಾವು ಒಂದು ಚಾಪೆ ಮೇಲೆ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀವಿ ನೋಡಿರಿ.
ನೋಡ್ರಿ, ಇದು ಈ ಥರ ಹಾಕಬೇಕು. ಈಗ ಇಲ್ಲಿ ನೋಡಿ, ಇದು ಇಷ್ಟೊಂದು ಆಗಿದೆ ನೋಡ್ರಿ. 2 ಗ್ಲಾಸ್ ಮಾಡಿದ್ವಲ್ಲ ನಾವು, ಇಷ್ಟು ಆಗಿದೆ ನೋಡ್ರಿ ಇದು ಸಂಡಿಗೆ.
ಈಗ ಇದರಲ್ಲಿ ಬೀಟ್ರೂಟ್ ಸಂಡಿಗೆನೂ ಹಾಕಿದೆ ನೋಡ್ರಿ.